ವೀಕ್ಷಕರೇ, ತುಮಕೂರು ಜಿಲ್ಲಾ ಉಸ್ತುವಾರಿ ಹಾಗೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಾನು ಪ್ರತಿನಿಧಿಸುವ ಕೊರಟಗೆರೆ ಕ್ಷೇತ್ರದ ಕಡೆ ಇತ್ತೀಚೆಗೆ ಮುಖ ಮಾಡ್ತಿಲ್ಲ. ಗೆಲ್ಲೋ ತನಕ ಅಷ್ಟೇ ಅಯ್ಯಪ್ಪ, ಗೆದ್ದ ಮೇಲೆ ನಾವ್ಯಾಕ್ ಬೇಕು ಅದು ಇದು ಅಂತ ಸಚಿವರ ವಿರುದ್ಧ ಕ್ಷೇತ್ರದ ಜನ ಮರುಮಾಗೆ ಅಲ್ಲಲ್ಲಿ ಮಾತಾಡ್ಕೊಳ್ತಾ ಇದ್ದಿದ್ದು ಕಿವಿಗೆ ಅಪ್ಪಳಿಸ್ತಾ ಇತ್ತು. ಅಯ್ಯಪ್ಪ ಈಗ ಪ್ರೆಸೆಂಟ್ ಕೊರಟಗೆರೆಯಲ್ಲಿ ನಿಂತರೂ ಬಹಳ ಅಂತರದಿಂದ ಸೋಲ್ತಾರೆ, ಮುಗೀತು, ಅವ್ರ ಕ್ಷೇತ್ರದ ಕಡೆ ಮುಖ ಮಾಡೋದು ಕಷ್ಟ ಅಂತೆಲ್ಲ ಮಾತಾಡುವ ಮಾತುಗಳು ಕೂಡ ಕೇಳ್ತಾ ಇದ್ವು. ಇದ್ರ ಜೊತೆಗೆ ತಾಲೂಕ್ ಮಟ್ಟದ ಲೀಡರ್ಸ್ದು ಮತ್ತೊಂದು ಚಿಂತೆ, ನಮ್ಮ ಅಯ್ಯಪ್ಪ ನಮ್ಮ ಕೈಗೆ ಸಿಗಲ್ಲ, ಸಿಕ್ಕರು ಜಾಸ್ತಿ ಮಾತಾಡಲ್ಲ, ಯಾವಾಗ್ಲೂ ಸುತ್ತಲೂ ಪೊಲೀಸರು ಕೋಟೆ, ಹೋಗಪ್ಪ ಅತ್ತ ಅಂತ ಇದ್ರು. ಇನ್ನು ಕ್ಷೇತ್ರದ ಜನ ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋಕ್ಕೂ ಆಗ್ತಿಲ್ಲ, ಸಾಕ್ ಸಾಕಾಗಿದೆ ಅಂತ ಗೊಣಗ್ತಾ ಕೂಡ ಇದ್ರು. ಇನ್ ಕೆಲವರು ಈಯಪ್ಪ ಗೆದ್ರು ಅಷ್ಟೇ ಸೋತ್ರು ಅಷ್ಟೇ ಬುಡಿ, ನಮ್ಗೇನು ಫಾಯ್ದಾ ಇಲ್ಲ ಅಂತ ಸುತ್ತಮುತ್ತ ಯಾರಾದ್ರೂ ಇದಾರಂತ ವಾಚ್ ಮಾಡಿ ಬಾಯಿಂದ ಮೆಲ್ಲಗೆ ಉಸುರ್ತಾ ಇದ್ರು. ನಮ್ಮಯ್ಯಪ್ಪ ಇದ್ಯಾವುದೋ ಪೊಲೀಸರು ಸುತ್ತ ಕಾವಲಿರೋ ಖಾತೆ ತಗೊಂಡವ್ರೆ, ಅದರಿಂದ ನಮಗೇನು ಲಾಭ ಇಲ್ಲ, ಯಾವ್ದಾದ್ರೂ ಹುಲ್ಲುಗಾವಲಿನಂತ ರೆವಿನ್ಯೂ ಇಲಾಖೆನೋ ಇಲ್ಲ PW ಖಾತೆಯಂತ ಪೊಗದಸ್ತಾದ ಖಾತೆಯನ್ನ ಪಡ್ಕೊಂಡಿಲ್ಲ, ಈ ಗೃಹ ಇಲಾಖೆ ಖಾತೆ ನಮಗೆ ವೇಸ್ಟು ಅಂತ ಖಾತೆ ಬದಲಾವಣೆಗೂ ಸಚಿವರ ಮೇಲೆ ಪರೋಕ್ಷ ಒತ್ತಡ ತರ್ತಾ ಇರೋದು ಕೂಡ ಗುಟ್ಟಾಗೇನು ಉಳಿದಿಲ್ಲ ಅನ್ನಿ. ಇದೆಲ್ಲ ಒಂದ್ ಕಡೆ ಆದ್ರೆ ನಮ್ಮ ಮಾಧ್ಯಮ ಮಂದಿ ಪರಮೇಶ್ವರ್ಗೆ ತುಮಕೂರು ನಗರದ ಮೇಲೆ ಕಣ್ಣು. ಕೊರಟಗೆರೆ ಕತೆ ಮುಗೀತು, ಗೆಲ್ಸಿದ ಜನರ ಕತೆ ಅರೋಹರ. ಅದಕ್ಕೆ ಸಚಿವರು ನಗರಕ್ಕೆ ಹೆಚ್ಚು ಅನುದಾನ ಕೊಡ್ತಾವ್ರೆ, ಹೆಚ್ಚು ಆಸಕ್ತಿ ತೋರ್ತಾವ್ರೆ. ಈ ಬಾರಿ ಕ್ಷೇತ್ರ ಮರು ವಿಂಗಡಣೆ ಮಾಡಿ ಪರಮೇಶ್ವರ್ ತುಮಕೂರು ನಗರದಲ್ಲೇ ಸ್ಪರ್ಧೆ ಮಾಡ್ತಾರೆ ಅನ್ನೋ ಪುಕಾರು ಹಬ್ಬಿಸಿದ್ದಾರೆ. ಇದೆಲ್ಲ ಮಾತುಗಳನ್ನ ಸೈಲೆಂಟ್ ಆಗಿ ಕೇಳಿಸ್ಕೊಂಡು ಸುಮ್ಮನೆ ತಮ್ಮ ಜವಾಬ್ದಾರಿ ಖಾತೆ ಗೃಹ ಇಲಾಖೆಯನ್ನು ನಿಭಾಯಿಸುತ್ತಿದ್ದ ಸಚಿವರು ಇತ್ತೀಚೆಗೆ ಕ್ಷೇತ್ರಕ್ಕೆ ವಿಸಿಟ್ ಕೊಟ್ಟಿದ್ರು. ಆಗ ಕ್ಷೇತ್ರದ ಕೆಲ ಜನರ ಗೊಣಗಿನ ಮಾತುಗಳಿಗೆ ಉತ್ತರ ಕೊಟ್ಟಿದ್ದಾರೆ. ಅದೇನು ಅನ್ನೋ ಮಾತುಗಳನ್ನ ನೀವೇ ಕೇಳಿಸ್ಕೊಂಡ್ಬಿಡಿ.
ಹಿಂದೆ ಪ್ರತಿ ತಿಂಗಳ ಸೇರ್ತಾ ಇದ್ದೋ, ಪ್ರತಿ ವಾರ ಸೇರ್ತಾ ಇದ್ದೋ, ಸಂದರ್ಭಾನುಸಾರ ಯಾವಾಗಲೂ ಸೇರ್ತಾ ಇದ್ದೋ. ಆ ಕೆಲಸ ಆಗಲಿಲ್ಲ, ಆಗೋದು ಇಲ್ಲ. ಪ್ರತಿ ಪಂಚಾಯತಿಗೆ ಪ್ರವಾಸ ಮಾಡ್ತಿದ್ದೆ, ನೀವು ಹಳ್ಳಿಗಳು ಕರೆದಾಗ ಬರ್ತಿದ್ದೆ, ನಿಮ್ಮ ಮನೆಗೆ ಊಟ ಮಾಡ್ತಿದ್ದೆ, ಕಾಫಿ ಕುಡಿತಿದ್ದೆ, ಹೆಗಲ ಮ್ಯಾಗ ಕೈ ಹಾಕೊಂಡು ಬರ್ತಿದ್ದೆ. ಅದು ಕಷ್ಟ ಆಗಿದೆ, ಅದು ಕಷ್ಟ ಆಗಿದೆ. ನನಗೆ ಗೊತ್ತು ನಿಮ್ಮ ಆಸೆ. ಹೌದಪ್ಪ, ನಾನು ನಮ್ಮ ಶಾಸಕರ ಜೊತೆ, ನಮ್ಮ ಮಿನಿಸ್ಟರ್ ಜೊತೆ ಒಂದು ಫೋಟೋ ತೆಗೆಸ್ಕೋಬೇಕು, ಅವನ ಹೆಗಲ ಮ್ಯಾಗ ಕೈ ಹಾಕ್ಬೇಕು, ಅವನು ಹೆಂಗೆ ಹೇಳಿದ್ರಂಗೆ ನಾವು ಮಾತಾಡಬೇಕು ಅನ್ನೋದು ನಿಮ್ಮ ಆಸೆ, ನನಗೆ ಅರ್ಥ ಆಗ್ತದೆ. ಆದರೆ ನಾನು ಬರೀ ಶಾಸಕನಾಗಿ ನಿಮ್ಮ ಪ್ರತಿನಿಧಿಯಾಗಿ ಒಂದು ಭಾಗವಾಗಿ ನಿಂತಿದ್ದೇನೆ. ನಿಮ್ಗೊಂದಿಷ್ಟು ನಿರಾಸೆ ಆಗಿರ್ಬೋದು, ನಮ್ಮ ಕೈಗೆ ಸಿಕ್ಕೋದಿಲ್ಲ, ಪಂಚಾಯತಿಗೆ ಬರಲಿಲ್ಲ, ಅಥವಾ ನಾನು ಮಾತಾಡಿಸ್ಲಿಲ್ಲ, ಇದೆಲ್ಲ ಅನ್ಸುತ್ತೆ, ನಿಮಗೂ ಅನ್ಸುತ್ತೆ, ನನಗೂ ಒಂದೊಂದ್ಸರಿ ಅನ್ಸುತ್ತೆ. ಹೋಗ್ಬೇಕಾಗಿತ್ತು ಹೋಗ್ಲಿಲ್ಲ, ನಾಟಕಕ್ಕೆ ಹೋಗ್ಬೇಕಾಗಿತ್ತು, ಅಲ್ಲಿ ಹಾಡು ಹೇಳ್ಬೇಕಾಗಿತ್ತು, ಜಾತ್ರೆಗೆ ಹೋಗ್ಬೇಕಾಗಿತ್ತು ಅಂತ ನನಗೂ ಅನ್ಸುತ್ತೆ. ಆದರೆ ಸಮಯ ನನ್ನ ಕೈಲಿಲ್ಲ. ನೀವೆಲ್ಲ ದೊಡ್ಡ ಮನ್ಸು ಮಾಡಿ ಒಂದೇ ಮಾತಿನಲ್ಲಿ ಹೇಳ್ಬಿಟ್ರೆ ನಾಳೆ ರಾಜೀನಾಮೆ ಕೊಟ್ಬಿಡ್ತೀನಿ. ಅಲ್ಲ, ಅವಾಗ ನಾನು ನಿಮ್ಮ ಜೊತೆಲಿ ಇರ್ತೀನಿ. ನಿಮ್ಮ ಮನೆಗೆ
ಮುಖ್ಯಮಂತ್ರಿ ಆಗಬೇಕು.
ಕೆಂಚಪ್ಪ ಕೂತ್ಕೋ, ನನಗೆ ಎಲ್ಲರ ಬಂಡವಾಳನೂ ಗೊತ್ತಿದೆ, ಸುಮ್ಮನೆ ಮಾತಾಡ್ಬೇಡ, ಕೂತ್ಕೋಬೇಕು. ಸುಮ್ಮನೆ ಮಾತಾಡಿದ್ರೆ ನಾನು ಮಾತಾಡ್ಬಿಡ್ತೀನಿ. ಆಮೇಲೆ ಸುಮ್ಮನೆ ಇದ್ಬಿಡ್ರಿ, ಆಯ್ತಾ? ಯಾರ್ಯಾರು ಎಷ್ಟೆಷ್ಟು ಮೀಸೆ ತಿರುವಿದ್ದೀರಾ ಅಂತ ನಂಗೆ ಗೊತ್ತಿಲ್ವಾ? ಅವನಾಯ್ತದ ಮಂಜು.
ಕೇಳಿಸ್ಕೊಂಡ್ರ? ನನಗೂ ನಿಮ್ ಜೊತೆ ಇರೋಕೆ ಆಸೆ ಇದೆ, ಏನ್ ಮಾಡೋದು, ಮಂತ್ರಿ ದಿನಲ್ಲ, ನೀವೆಲ್ಲ ದೊಡ್ಡ ಮನ್ಸು ಮಾಡಿ ಒಂದೇ ಮಾತಿನಲ್ಲಿ ಹೇಳ್ಬಿಟ್ರೆ ನಾಳೆ ರಾಜೀನಾಮೆ ಕೊಟ್ಟು ನಿಮ್ ಜೊತೆ ಇರ್ತೇನೆ ಅಂದ್ಬಿಟ್ರು. ಈ ವೇಳೆ ಕೆಲವರು ಬಿಲ್ಡಪ್ ತಗೊಳಕ್ಕೆ ಹೋದ್ರು. ಆಗ ಸುಮ್ಮನೆ ಕೂತು ಬಿಡಿ, ಎಲ್ರ ಬಂಡವಾಳ ನನಗೆ ಗೊತ್ತೈತೆ, ಯಾರ್ಯಾರು ಎಷ್ಟೆಷ್ಟು ಮೀಸೆ ತಿರುವಿದ್ರಿ ಗೊತ್ತಿಲ್ವಾ ನನಗೆ ಅಂದಾಗ ಸಭೆಯಲ್ಲಿದ್ದ ಕೆಲ ಅಣ್ಣ ಸಾಬಿಗಳು ಗಪ್ ಚುಪ್ಪಾದ್ರು. ಅಲ್ಲಿಗೆ ಕ್ಷೇತ್ರದ ಜನರ ಮುಲ್ಕಾಟದ ಮಾತಿಗೆ ಮುಲಾಮ ಹಚ್ಚಿಬಿಟ್ರು ಅನ್ನಿ. ಉಳಿದಂತೆ ಕ್ಷೇತ್ರ ಬದಲಾವಣೆ ಮಾಡಿ ತುಮಕೂರು ನಗರದಲ್ಲಿ ನೆಕ್ಸ್ಟ್ ಸ್ಪರ್ಧೆ ಮಾಡ್ತಾರೆ ಅನ್ನೋ ವಿಚಾರಕ್ಕೂ ಅವರು ಉತ್ತರ ಕೊಟ್ಟೇ ಕೊಡ್ತಾರೆ. ಅದು ಯಾವಾಗ ಎಲ್ಲಿ ಅನ್ನೋದಕ್ಕೆ ಕಾಲ ಇನ್ನೂ ಕೂಡ್ ಬಂದಿಲ್ಲ ಅನ್ಬೋದಷ್ಟೇ. Bureau report, Belagere news.